Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, mithuna rashi ಏಪ್ರಿಲ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದರೆ ಮಿಥುನ ರಾಶಿಯವರಿಗೆ ಈ ತಿಂಗಳು ರಾಜಯೋಗ ಆರಂಭ. ತ್ರಿಗ್ರಹಗಳು, ತ್ರಿಗ್ರಹ ಯೋಗ ಅಂದ್ರೆ ಮೂರು ಗ್ರಹಗಳು ನಿಮಗೆ ಈ ತಿಂಗಳು ಶುಭ ಫಲಗಳನ್ನು ಕೊಡ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಮೂರೇ ನಾಲ್ಕು ಗ್ರಹಗಳು, ಚತುರ್ಗ್ರಹಗಳು. ಯಾಕಂದ್ರೆ ಗುರು ಬೇರೆ ಲಾಭಸ್ಥಾನದಲ್ಲಿದ್ದಾನೆ, ಅದ್ರ ಜೊತೆಗೆ ಈ ತಿಂಗಳು ಒಂದ್ಸಲ ರಾಶಿ ಪರಿವರ್ತನೆ ಆಗುವಂತ ತ್ರಿಗ್ರಹಿಗಳು ಶುಭ ಫಲಗಳನ್ನ ಕೊಡ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಏಪ್ರಿಲ್ ತಿಂಗಳು ರಾಜಯೋಗ ಆರಂಭ. 9 ಏಪ್ರಿಲ್ 2024 ಬುಧ ದಶಮ ಭಾವದಲ್ಲಿ ನೀಚನಾಗಿದ್ರು ಕೂಡ ವಕ್ರಿಯಾಗ್ಬಿಡ್ತಾನೆ. ಉಚ್ಚನಂತೆ ಬುಧ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ಬುಧ ಶುಭ ಫಲಗಳನ್ನ ಕೊಡೋದ್ರಿಂದ ನಿಮಗೆ ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ? ನಿಮ್ಮ ರಾಶ್ಯಾಧಿಪತಿ ಬುಧ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮ ಆರೋಗ್ಯ, ಅದು ನೀವು ಫಾರಿನಲ್ಲಿ ಕೆಲಸ ಮಾಡ್ತಾ ಇದ್ರೆ ವೃತ್ತಿಯಲ್ಲಿ ಬಡ್ತಿ, ಪ್ರಮೋಷನ್, ಸುಂದರವಾದ ಸ್ತ್ರೀ ಜೊತೆ ಸಂತೋಷ ಪಡುವುದು, ಭೋಗಿಸುವುದು, ಅವಳ ಆಸ್ತಿಯನ್ನು ಕೂಡ ಪಡೆಯುವ ಯೋಗ ಉಂಟಾಗುತ್ತೆ. ಪುರುಷರಿಗೂ ಅಷ್ಟೇ, ಸ್ತ್ರೀಯರಿಗೂ ಅಷ್ಟೇ. ಪುರುಷರಿಗೆ ಈ ರೀತಿ, ಸ್ತ್ರೀಯರಿಗೂ ಕೂಡ ಒಳ್ಳೆ ಗಂಡ ಸಿಕ್ಕಿದ್ರೆ ಒಳ್ಳೆ ಯೋಗ ಅಲ್ವಾ? ಅದೇ ರೀತಿ ಮಾನಸಿಕ ಗೃಹ ಸೌಖ್ಯ, ಸಂತೋಷವನ್ನ ಗಳಿಸ್ತೀರಿ, ಆಸ್ತಿ ಲಾಭವನ್ನ ಪಡಿತೀರಿ, ಸಮಾಜ ಕಲ್ಯಾಣ ಕಾರ್ಯಗಳನ್ನ ನೀವು ಮಾಡ್ತೀರಿ, ಧಾರ್ಮಿಕ ಕೇಂದ್ರಗಳಲ್ಲಿ ಸೇವೆಯನ್ನ ಮಾಡ್ತೀರಿ, ಸಂಪ್ರದಾಯಗಳಿಗೆ ಗೌರವನ ಕೊಡ್ತೀರಿ, ಮನೆತನದ ಸಂಪ್ರದಾಯವನ್ನ ನೀವು ಪಾಲಿಸ್ತೀರಿ, ಹೊಸ ಕಾರ್ಯಗಳನ್ನ ಕಾರ್ಯಗತ ಮಾಡಲು ಉತ್ತಮವಾದ ಕಾಲ. ಶತ್ರುಗಳಿಂದ ಧನ ಗಳಿಸುತ್ತೀರಿ, ಶತ್ರುಗಳಿಂದಲೇ ನಿಮ್ಗೆ ದುಡ್ಡು ಬರುತ್ತೆ. ತಂತ್ರಜ್ಞಾನ, ಇದು ಯಾರ್ಯಾರು ಇಂಜಿನಿಯರ್ಸ್ಗಳು, ಕನ್ನಡದಲ್ಲಿ ಇಂಜಿನಿಯರ್ಸ್ ಏನಂತಾರೆ, ಕಾರ್ಯಪಾಲಕ ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ, ಸಕಲ ರೀತಿಯ ಸುಖವನ್ನ ಪಡಿತೀರಿ. ಬುಧ ಇವೆಲ್ಲ ಫಲಗಳು, ರಾಹು ಬೇರೆ ಇರೋದ್ರಿಂದ ಈ ಬುಧನ ಫಲ ನಿಮಗೆ ಈ ತಿಂಗಳು 23ನೇ ತಾರೀಕುವರೆಗೂ ಶುಭ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ದಶಮ ಭಾವದಲ್ಲಿ ಅದು ಫಾರಿನಲ್ಲಿ ಕೆಲಸ ಮಾಡ್ತಿರೋರ್ಗಂತೂ ಇನ್ನೂ ಹೆಚ್ಚು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಆಮೇಲೆ ಶುಕ್ರ ಕೂಡ ನಿಮಗೆ ಮಿಥುನ ರಾಶಿಯವರಿಗೆ ಶುಕ್ರ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿ. ಶುಕ್ರ ಎಷ್ಟನೇ ಮನೆಗೆ ರಾಶಿ ಪರಿವರ್ತನೆ ಆಗ್ತಾನೆ ಅಂದ್ರೆ 24ನೇ ತಾರೀಕು ಏಪ್ರಿಲ್ 2024 ಮೀನ ರಾಶಿಯಲ್ಲಿರುವಂತಹ ಉಚ್ಚನಾದಂಥ ಶುಕ್ರ ಮೇಷ ರಾಶಿಗೆ ರಾಶಿ ಪರಿವರ್ತನೆ. ಅಂದ್ರೆ 9ನೇ ಮನೆಯಿಂದ ಅಲ್ಲ 10ನೇ ಮನೆಯಿಂದ 11ನೇ ಮನೆಗೆ ರಾಶಿ ಪರಿವರ್ತನೆ. ಶುಕ್ರ ಅಷ್ಟೊಂದು ಶುಭ ಫಲ ದಶಮ ಭಾವದಲ್ಲಿ ಕೊಡಲ್ಲ.
ಸರ್ಕಾರದ ಅಲ್ಲಿ ಈಗ ಎಲೆಕ್ಷನ್ ಟೈಮ್ ಬೇರೆ, ಏನಾದ್ರು ತೊಂದರೆಗಳಾಗ್ಬೋದು, ಶತ್ರುಗಳಿಂದ ಭಯ ಉಂಟಾಗ್ಬೋದು, ಅಥವಾ ನೀವು ವಿವಾಹ ಆಗಿದ್ದರೆ ಪುರುಷರಾಗಿದ್ದರೆ ಪತ್ನಿಯ ಜೊತೆ ಸಾಮರಸ್ಯ ಇರಲ್ಲ, ಸ್ತ್ರೀ ಆಗಿದ್ರೆ ಪತಿಯ ಜೊತೆ ಸಾಮರಸ್ಯ ಇರಲ್ಲ, ಅನಾವಶ್ಯ ವಿಷಯಗಳಿಗೆ ಕಲಹಗಳನ್ನ ಮಾಡ್ಕೊಳ್ತೀರಿ. ಅದೇ ಶುಕ್ರ ಏಕಾದಶ ಸ್ಥಾನಕ್ಕೆ 24ನೇ ತಾರೀಕು ರಾಶಿ ಪರಿವರ್ತನೆ ಆಗ್ಬಿಟ್ರೆ ಸ್ನೇಹಿತರಿಂದ ಉತ್ತಮ ಬೆಂಬಲ ಸಿಗುತ್ತೆ, ಸಂಗೀತ ವಿದ್ಯಾಭ್ಯಾಸದಲ್ಲಿ ಜಯ ಉಂಟಾಗುತ್ತೆ, ವೃತ್ತಿಯಲ್ಲಿ ನಿಮಗೆ ನಿಪುಣತ್ವ ಉಂಟಾಗುತ್ತೆ, ನೆಮ್ಮದಿಯ ಜೀವನವನ್ನು ನಡೆಸ್ತೀರಿ, ಶಾಂತಿಯ ಜೀವನವನ್ನು ನಡೆಸ್ತೀರಿ, ನಿಮಗೆ ಮೀರಿ ಧನ ಸಂಪತ್ತು ಸಂಪಾದನೆ ಮಾಡ್ತೀರಿ, ಧೈರ್ಯ ಕೂಡ ಹೆಚ್ಚಾಗುವ ಸಾಧ್ಯತೆಗಳಿದೆ mithuna rashi ಜಾತಕರಿಗೆ. ನೋಡಿ, ಬುಧನು ಕೂಡ ಶುಭ ಫಲ ಕೊಡ್ತಾನೆ, ಶುಕ್ರನು ಕೂಡ ಶುಭ ಫಲಗಳನ್ನ ಕೊಡ್ತಾನೆ, ಗುರು ಲಾಭ ಸ್ಥಾನದಲ್ಲಿರೋದ್ರಿಂದ ಗುರು ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಆ ಜೊತೆಗೆ ಸೂರ್ಯ 13ನೇ ತಾರೀಕು ಏಪ್ರಿಲ್ ಅಂದ್ರೆ ಸೌರಮಾನ ಯುಗಾದಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೂರ್ಯ ಯಾವಾಗ ಮೇಷರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಈ ತಿಂಗಳಲ್ಲಿ ಎರಡು ಹಬ್ಬಗಳಿದೆ, ಒಂದು ಶ್ರೀರಾಮನವಮಿ, ಇನ್ನೊಂದು ಚಾಂದ್ರಮಾನ ಯುಗಾದಿ ಹಬ್ಬ. ಚಾಂದ್ರಮಾನ ಯುಗಾದಿ ಹಬ್ಬ 9 ಏಪ್ರಿಲ್ 2024, 17/4/2024 ಶ್ರೀರಾಮನವಮಿ. ಎರಡೂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬವನ್ನು ಎರಡು ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತೆ. ಒಂದು ಚಾಂದ್ರಮಾನ ಪದ್ಧತಿ, ಇನ್ನೊಂದು ಸೌರಮಾನ ಪದ್ಧತಿ. ಸೌರಮಾನ ಪದ್ಧತಿಯಂತೆ ಸೂರ್ಯ ಮೇಷರಾಶಿಗೆ 13ನೇ ತಾರೀಕು ರಾಶಿ ಪರಿವರ್ತನೆ ಆಗೋದ್ರಿಂದ ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ. ನಿಮಗೆ ಅನುಕೂಲಕರವಾದಂತ ಸಮಯ ಅನ್ನೋದು ಆರಂಭ ಆಗೋಯ್ತು. ರಾಜಕಾರಣದಲ್ಲಿ ಬೆಳಿತೀರಾ. ನೀವೇನು ಎಲೆಕ್ಷನ್ ಅಲ್ಲಿ ನಿಂತಿದ್ರೆ ಈ ಸಲ MP election ಅಲ್ಲಿ ನೀವು ಖಂಡಿತವಾಗ್ಲೂ ಗೆಲ್ತೀರಾ. ಯಾಕೆಂದ್ರೆ ಸೂರ್ಯ ಏಕಾದಶ ಸ್ಥಾನದಲ್ಲಿದ್ದಾಗ ನೀವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ, ಸರ್ಕಾರದ ಕೆಲಸಗಳು ಈಡೇರುತ್ತೆ. ಅನ್ನ ಪರಬ್ರಹ್ಮ, ಉತ್ತಮವಾದ ಆಹಾರವನ್ನು ಸೇವನೆ ಮಾಡ್ತೀರಿ, ಉತ್ತಮವಾದ ವಸ್ತ್ರಗಳನ್ನು ಧರಿಸ್ತೀರಿ, ವೈಭವಯುತವಾದ ಜೀವನವನ್ನು ನಡೆಸ್ತೀರಿ. ನಿಮಗೆ ಮನಃಶಾಂತಿ ಪ್ರಾಪ್ತಿಯಾಗುತ್ತೆ. ವೃತ್ತಿಯಲ್ಲಿ ಬಡ್ತಿ, ಸಂತೋಷ ಕೂಟಗಳಲ್ಲಿ ನೀವು ಬೆರಿತೀರಿ. ರಾಜಕಾರಣದಲ್ಲಿ ಬಹಳ ಉನ್ನತವಾದ ಸ್ಥಾನವನ್ನು ಪಡಿತೀರಿ. ಇಲ್ಲ ರಾಜಕೀಯದಲ್ಲಿ ನಾನು ಬರೀ ಓಡಾಡ್ತಾ ಇದ್ದೀನಿ ಅಂದ್ರೆ ರಾಜಕಾರಣಿಗಳ ಪರಿಚಯ ಕೂಡ ಉಂಟಾಗುವಂಥದ್ದು, ಅವರಿಂದ ನೀವು ಸಹಾಯವನ್ನು ಕೂಡ ಪಡೆಯುವ ಯೋಗ ಅನ್ನೋದು ಉಂಟಾಗುತ್ತೆ. ಯಾರ್ಯಾರು ಕ್ಲಾಸ್ 1 ಆಫೀಸರ್ಸ್ ಇದ್ದೀರಿ, ನಿಮ್ಗೆಲ್ಲ ಒಳ್ಳೆ ಪೋಸ್ಟು, ಪೊಸಿಷನ್ನು, ಎಲೆಕ್ಷನ್ ಆದ್ಮೇಲೆ ಏನೇನು ಪ್ರಯತ್ನಗಳು ಮಾಡಿದಿರಿ ಅದೆಲ್ಲ ಆಗುವ ಸಾಧ್ಯತೆಗಳಿದೆ. ನಿಮಗೆ ಒಳ್ಳೆ ಪವರ್ ಅನ್ನೋದು ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಸೂರ್ಯ 11ನೇ ಮನೆಯಲ್ಲಿದ್ದಾಗ, ಅದರಲ್ಲೂ ಸೂರ್ಯ 3ನೇ ಮನೆ ಅಧಿಪತಿ 11ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನೋಡಿ ಶುಭ ಫಲಗಳನ್ನ ಕೊಡ್ತಾನೆ. ಕುಜ ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಈ ಟೈಮಲ್ಲಿ ಎಲೆಕ್ಷನ್ ಟೈಮ್ ಕೂಡ ಆಗಿರೋದ್ರಿಂದ ಪೊಲೀಸ್ನವ್ರಿಗೆ ಸಿಕ್ಕಾಪಟ್ಟೆ ಪ್ರೆಷರ್ ಇರುತ್ತೆ.
ಡಿಫೆನ್ಸ್, ಪ್ಯಾರಾಮಿಲಿಟರಿ, ಮಿಲಿಟರಿ, ಅಗ್ನಿಶಾಮಕ ದಳ ಇಲ್ಲೆಲ್ಲ ಕೆಲಸ ಮಾಡೋರು ಸ್ವಲ್ಪ ಜಾಗ್ರತೆಯಿಂದ ಕೆಲಸ ಮಾಡಬೇಕು. ಸರ್ಜನ್ಗಳು ಕೂಡ ಆಪರೇಷನ್ ಮಾಡ್ಬೇಕಾದ್ರೆ ಬಹಳ ಅಟೆನ್ಷನ್ ಇಟ್ಕೊಂಡು ಮಾಡಬೇಕು. ಮಾನಸಿಕ ಟೆನ್ಷನ್ಗಳನ್ನ ಮಾಡ್ಕೋಬೇಡಿ. ಬ್ಲಡ್ಡು, ಆಮೇಲೆ ನೈಫು ಇವೆಲ್ಲ ಯೂಸ್ ಮಾಡೋರು ಕೂಡ ನಿಮಗೂ ಕೂಡ ರಕ್ತ ಬರ್ಬೋದು. ಸ್ವಲ್ಪ ಚಿಕ್ಕ ಪುಟ್ಟ ಅಪಘಾತಗಳು ಆಗುವ ಸಾಧ್ಯತೆಗಳಿರುತ್ತೆ. ಎಚ್ಚರವನ್ನ ವಹಿಸಿ. ಚಿಕ್ಕ ಸಹೋದರರಿಂದ ಅವ್ರಿಗೂ ಅಭಿವೃದ್ಧಿ ಇರಲ್ಲ, ಚಿಕ್ಕ ಸಹೋದರರಿಂದ ನಿಮಗೆ ತೊಂದರೆಗಳು ಆಗುವ ಸಾಧ್ಯತೆಗಳು ಕೂಡ ಇದೆ ಮಿಥುನ ರಾಶಿಯವರಿಗೆ. ಒಟ್ಟಲ್ಲಿ ಮಿಥುನ ರಾಶಿಯವರಿಗೆ ಚತುರ್ಗ್ರಹಗಳು, ಮುಖ್ಯವಾಗಿ ತ್ರಿಗ್ರಹಗಳು ಯೋಗ ಇರೋದ್ರಿಂದ ನಿಮಗೆ ರಾಜಯೋಗ, ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಆದ್ರೆ ಕುಜನಿಂದ ಮಾತ್ರ ಸ್ವಲ್ಪ ನೆಗೆಟಿವ್ ಎಫೆಕ್ಟು ನಿಮಗೆ ಇರುತ್ತೆ. ಅದಕ್ಕೆ ಶ್ರೀ ಸುಬ್ರಹ್ಮಣ್ಯನ ಆರಾಧನೆಯನ್ನ ನೀವು ಮಾಡಬೇಕು. ಆ ಜೊತೆಗೆ ಶಿವನ ಮಂತ್ರ ಜಪವನ್ನ ನೀವು ಮಾಡೋದ್ರಿಂದನೂ ಕೂಡ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಇದು ಜ್ಯೋತಿಷ್ಯ ಅನ್ನೋದು ಒಂದು ಬೆಳಕಿನ ಜ್ಞಾನವನ್ನು ನಿಮಗೆ ರಸ್ತೆಯನ್ನು ತೋರಿಸುತ್ತೆ, ಲೈಟ್ ಆಫ್ ನಾಲೆಜ್ ಅಂತೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಶೇರ್ ಮಾಡಿ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತೇಳಿ ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಗುರುಜಿ, ನನಗೆ ಒಂದು ಪರ್ಟಿಕ್ಯುಲರ್ ಮಂತ್ರ ಹೇಳಿ, ಈ ತಿಂಗಳಲ್ಲಿ ನಾನೇನು ಪ್ರೀತಿಯಲ್ಲಿ ಜಪ ಮಾಡಬೇಕು ಅಂದ್ರೆ ರುದ್ರನ ರೂಪದಲ್ಲಿ ಶಿವನನ್ನ ನೀವು ನೆನಪು ಮಾಡಬೇಕು. ಓಂ ರುದ್ರರೂಪಾಯ ನಮಃ, ಓಂ ರುದ್ರರೂಪಾಯ ನಮಃ, ಓಂ ರುದ್ರರೂಪಾಯ ನಮಃ ಅಂತೇಳಿ ಮಂತ್ರ ಜಪ ಮಾಡೋದ್ರಿಂದನೂ ಕೂಡ ಮಿಥುನ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.